ಪಟ್ಟ ಪಟ್ಟ ಜನ.
ಅಲ್ಲಿ ಡ್ರೈವರ್ನು ಅದಾನ.
ಬಾವ ಸುಭಾಷ್ ಹೇಳೋದೊಂದು ಸೆಕೆಂಡ್ ಏ ಭಾರಿ ಅದ್ರ ಪಲ್ಟಿ ಹೊಡೆದು ಫಸ್ಟ್.
ಭಾರಿ ಅದೃಷ್ಟ.
ಸರ್, ಎಷ್ಟು ಜನ ಇದ್ರು?
ಎಷ್ಟು ಜನ ಇದ್ದೀರ ಪ್ಯಾಸೆಂಜರ?
ಹತ್ತು ಜನ.
ಹ್ಞೂ, ಏನಾಗೈತೆ ರೀ?
ನಾವು ಕುರಿ ಅಡ್ಡ ಬಂದವು ರೀ, ಬ್ರೇಕ್ ಹೊಡೆದೆ ರೈಟಿಗೆ.
ಹಾಂ, ಕೆಳಗೆ ಇಳಿದ್ಬಿಟ್ಟು ಯಾರಿಗೇನು ಏನಾಗೈತೆ ರೀ?
ಏನಾಗಿಲ್ಲ.
ಹಾಂ, ಹೆಸ್ರೇನು ರೀ ನಿಮ್ಮದು?
ಪ್ರಭಾಕರ್.
ಅಲ್ಲ, ನಿಮ್ಮ ಕುರಿಗಳಿಗೆ ಏನಾನ ಆಗೈತೇನು ರೀ? ಏನು?
ಏನಾಗಿಲ್ಲ.
ಹ್ಞೂ,
ಹಾಂ, ಕುರಿ ಅಡ್ಡ ಬಂದು ಅಂತೇಳಿ ಬಸ್ ಕೆಳಗೆ ಇಳಿಸಿರಿ, ಕಂಟ್ರೋಲ್ ಆಗಲ್ದಕ್ಕೆ.
ಹಾಂ, ಬ್ರೇಕ್ ಎಲ್ಲ ಬ್ರೇಕ್ ಹೊಡೆದನ್ ರೀ, ಕಂಟ್ರೋಲ್ ಕೆಳಗೆ ಹೋಗಿದ್ದು ಜಕ್ಕಿಂತ.
ಹಾಂ.
ಸ್ಪೀಡ್ ಇತ್ತೇನು ರೀ ಗಾಡಿ?
ಇಲ್ಲ ರೀ, ಮಾಮೂಲಿ ಇತ್ತು ಅದು.
ಹ್ಞೂ,
ಹ್ಞೂ ಹ್ಞೂ.
ನಿಮ್ಮ ಹೆಸರು?
ಪ್ರಭಾಕರ್.
ಪ್ರಭಾಕರ್. ಯಾರು ಇದು ಯಾರು ಇದ್ರಿ ಕಂಡಕ್ಟ್ರ್ ಯಾರು ಇದ್ರು?
ದೇವಪ್ಪ.